Hi friends, welcome to my channel Tanipriya creations. Video start ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಈ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಒಂದು ಅರ್ಧ ಗಂಟೆಯೊಳಗೆ ಹಾಕುವಂತಹ ಸೀರೆ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಥರ ಎರಡು ಕುಚ್ಚುಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಸೀರೆಗೆ ಹಾಕ್ತಾ ಇದ್ದರೆ ಒಂದು ಸೀರೆಗೆ ಆಗುವಷ್ಟು ಪೂರ್ತಿಯಾಗಿ ನೀವು ಉದ್ದವಾಗಿ ಕುಚ್ಚನ್ನ ರೆಡಿ ಮಾಡ್ಕೊಳ್ಳಿ. ಮುಂದ್ಗಡೆ ಈ ಥರ ಚೂಪಾಗಿ ಬರಬೇಕು, ಆ ಥರ ಮಾಡಿಕೊಂಡು ಕುಚ್ಚನ್ನ ಇಟ್ಕೊಳ್ಳಿ. ಹಾಗೆ ಈ ಥರ ನಾರ್ಮಲ್ ನೀಡಲ್ಗೆ ನಾನು ಎರಡೆಡೆ ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಓಲ್ ಹಾಕಲಿಕ್ಕೆ ಕ್ರೋಶಾ ನೀಡಲ್ನ ಯೂಸ್ ಮಾಡ್ತಿದ್ದೀನಿ. ಮಾರ್ಕ್ನ ಮಾಡ್ಕೊಳ್ಳೋಣ ಮೊದಲು. ಹಾಗೆ ಕಟ್ ಮಾಡಲಿಕ್ಕೆ ಸೀಸರು ಈ ಥರ ಮಾರ್ಕ್ ಮಾಡ್ಕೋಬೇಕು. ನೀವು ಟೇಪ್ನ ಸಹಾಯದಿಂದ ಪೂರ್ತಿ ಸೀರೆಗೆ ಮಾಡ್ಕೊಳ್ಳಿ. ನಾನು ಒಂದು ಎರಡು ಬೊಟ್ಟಿನ ಅಂತರದಷ್ಟು ನೋಡಿಕೊಂಡು ಮಾಡ್ಕೋತೀನಿ. ಮೊದಲು ಈ ಥರ ಈ ನೀಡಲ್ನಿಂದ ಹೋಲ್ನ ಮಾಡ್ಕೋಬೇಕು ಸೀರೆಗೆ. ಈ ರೆಡಿ ಕುಚ್ಚನ್ನ ಹಿಂದ್ಗಡೆಯಿಂದ ಮೇಲೆ ಈ ಥರ ಚುಚ್ಚಿ ಹೊರಗಡೆ ತೆಗಿಬೇಕು. ಈ ಥರ ಚೂಪಾಗಿ ಮಾಡ್ಕೋಬೇಕು, ಅದು ಈಸಿಯಾಗಿ ಮೇಲೆ ಬರುತ್ತೆ. ಇದನ್ನು ಹೊರಗಡೆ ತೆಗೆದು ಇದ್ರ ಒಳಗಡೆ ನಾನೀಗ ಒಂದು ರಿಂಗ್ ಬೀಡನ್ನ ಹಾಕ್ತೀನಿ ಈ ಥರ. ಇವಾಗ ನಿಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಇಟ್ಕೊಳ್ಳಿ. ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣ್ಸ್ ಇಟ್ಕೊಂಡಿದ್ವಲ್ಲ, ಅದನ್ನು ಬ್ಯಾಕ್ ಸೈಡಿಂದ ಚುಚ್ಕೋತೀನಿ ಈ ಥರ. ಸ್ವಲ್ಪ ಜರಿ ಥ್ರೆಡ್ನ ಬಿಟ್ಕೋಬೇಕು ಬ್ಯಾಕ್ ಸೈಡಲ್ಲಿ. ಈಗ ನೋಡಿ, ಇದ್ರ ಒಳಗಡೆಯಿಂದ ಈ ನೀಡಲ್ನ ಹೊರಗಡೆ ತೆಗೆದ್ರೆ ಅದು ಲಾಕ್ ಆಗುತ್ತೆ. ಅದಾದಮೇಲೆ ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ನ ನಾವು ಈ ಕುಚ್ಚಿಗೆ ಸುತ್ಕೋಬೇಕು. ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಈ ಥರ ಮೇಲಿಂದ ಈ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಈಗ ಕುಚ್ಚನ್ನು ಸಮವಾಗಿ ಹಿಡ್ಕೊಂಡು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಈಸಿಯಾಗಿ ಮಾಡ್ಕೋಬೋದು ನೀವು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೊಂದು ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಅಲ್ಲಿ ಕೂಡ ಹೋಲ್ನ ಮಾಡ್ಕೋತೀನಿ ಈ ಕ್ರೋಶಾ ನೀಡಲ್ನಿಂದ. ಇಲ್ಲಿ ಹೋಲ್ ಹಾಕ್ಲಿಕ್ಕೆ ಇದೇ ತಗೋಬೇಕಂತೇನಿಲ್ಲ, ನಿಮಗೆ ಯಾವುದಾದ್ರೂ ಸಹಾಯದಿಂದ, ನೀಡಲ್ನ ಸಹಾಯದಿಂದ ಕೂಡ ಮಾಡ್ಕೋಬೋದು. ಈ ಥರ ಈ ಕುಚ್ಚನ್ನ ಮೇಲೆ ತಗೋತೀನಿ. ಈ ಕುಚ್ಚನ್ನ ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ. ಫಸ್ಟ್ ಮಾಡ್ಕೊಂಡಲ್ಲ ಅದಕ್ಕೆ 150 ಎಳೆ ತೊಗೊಂಡಿದ್ದೆ, ಇದಕ್ಕೆ 130 ಎಳೆ ತೊಗೊಂಡಿದ್ದೀನಿ. ಎರಡೂ ಥರ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ.
ಈಗ ಕುಚ್ಚನ್ನ ಕಟ್ಕೊಳ್ಳೋಣ. ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಈ ಜರಿ ಥ್ರೆಡ್ನ ಮೇಲ್ ತರಬೇಕು. ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಉಳಿಸ್ಕೋಬೇಕು ಅದನ್ನು. ಈ ಥರ ಇಲ್ಲಿ ಒಂದು ಲಾಕ್ ಮಾಡ್ಕೋಬೇಕು. ಈ ಜರಿ ಥ್ರೆಡ್ಡಿಂದ ಈ ಥರ ನೀಡಲ್ನ ಹೊರಗಡೆ ತೆಗೆದ್ರೆ ಅದು ಲಾಕ್ ಆಗುತ್ತೆ. ಅದಾದಮೇಲೆ ಒಂದು 3ರಿಂದ 4 ಸರಿ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲಿಂದ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಓಕೆ ನೋಡಿ, ಈಗ ಈ ಕುಚ್ಚನ್ನು ಸಮವಾಗಿ ತಗೊಂಡು ಕಟ್ ಮಾಡ್ಕೊಳ್ಳಿ. ಒಂದಕ್ಕೆ ದಪ್ಪವಾಗಿ ಮಾಡ್ಕೊಂಡಿದ್ದೀನಿ, ಒಂದಕ್ಕೆ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಪೂರ್ತಿ ಸೀರೆಗೆ ಈ ಥರ ಬೀಡನ್ನ ಈ ಥರ ಕೆಳಗಡೆ ಕೂಡ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ಗೆ ಪ್ರೈಸ್ ಬಂದು 250ಯಿಂದ 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನೀವು ಸೀರೆಯ ಕಾಂಬಿನೇಷನ್ ನೋಡಿ, ಕಲರ್ ಕಾಂಬಿನೇಷನ್ ನೋಡಿ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಡಿಸೈನ್ ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪ್ರತಿದಿನ ನಿಮಗೆ ಸೀರೆ ಕುಚ್ಚಿನ ವಿಡಿಯೋ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.